ಭಾಳ ಮುದುಕಿಗಿರಪ್ಪ ಯಪ್ಪ ನೀವು.
ಹಾ ರೀ. ಏ ನನ್ ಕಟ್ಟಿಗೆ ಕೊಡ್ರಿ ಅಕ್ಕಾರ.
ಏ ನಾವು ಮುದುಕರಾಗಿವಿ ಈಗ.
ಏನ್ ಮಾಡ್ಬೇಕು ಯವ್ವ?
ರೊಟ್ಟಿ ಮಾಡ್ರಿ ಒಂದೆರಡು.
ಬಾಂಡೆಗಿನ
ಆ ರೀ.
ರೊಟ್ಟಿ ಹಿಟ್ ನಾದ್ ಕೊಡಂಗಾರ
ಅಯ್ಯೋ ರೀ, ಮತ್ತೆ ಸೀರೆ ಉಟ್ಕೊಂಡ್ ಕುಂತ್ರಿ ಅಲ್ಲ. ಆ
ಮಾಡ್ಲಿ ಹಂಗಾರ?
ಹ್ಞೂ ಮಾಡ್ರಿ.
ಹಂಗಾರ ರೊಟ್ಟಿ ಕಲ್ಲ.
ಹಂಗತ್ತೆ ಮುರಿದ್ರಿ ಏನಾಗತ್ರಿ ಅದು ಕಟ್ಟಿಗಿ? ಏ ಆಕಿ ಕೊಟ್ಟು ಮನೆಗೆ ಹೋಗ್ತಾ ಬಿಡು.
ಏ ಸಾನಾ! ಏ ಸಾನಾ!
ಒಂದು ಒಟ್ಟು ಬರ್ರಿ ನೀವು. ಆ ಬಡಿಬ್ಯಾಡ್ರಿ ಮತ್ತ ನೀವು ಅತ್ತಿರ ಬಡಿಬ್ಯಾಡ್ರಿ ಅಂತ ಹೇಳಾಕತ್ತೇನಿ ಅಲ್ಲ.
ಹಾ ರೀ, ಬರ್ತೀನ್ರಿ.
ಅಯ್ಯ ಅಯ್ಯ ಅಯ್ಯ.
ಲಾಸ್ಟ್ ಚಾನ್ಸ್.
ಹ್ಮ್
ನಿನ್ ಗಂಡನ ಮುಂದೆ ಬರ್ರಿ ಹೇಳ, ಬರ್ಲಿ ಅವತ್ತು ಹೇಳ್ತೀನಿ.
ನಿಮ್ ಮಗ ಅಲ್ರಿ, ಹೇಳ್ಕೊ ಹೋಗ್ರಿ ನೀವ.
ಹೇಳ್ತೀನಿ ತಡಿ, ಬರ್ಲಿ.
ಹ್ಮ್ ಹ್ಮ್ ಏನ್ ಮಾಡಿ ನೀ ಹೇಳ್ರಿ.
ಬಾಳ ಆಗೈತ್ ನಿಂದ.
ನಾನು ನೀವು ಹೇಳ್ರಿ, ನಾನೇ ಹೇಳ್ತೀನಿ. ನಾ ಬಿಡಂಗೇ ಇಲ್ಲ ನೋಡ್ ಮತ್ತ.
ಹಾ, ಬಿಡಾಕ್ ಹೋಗ್ಬೇಡ, ಹೇಳು.
ಹಾ ಹಾ ಏನ್ ಮಾಡಿರಿ ಹೇಳಿ ನೀವರ.
ಹಾ, ಹೇಳ್ತಿ ಹೇಳ.
ಹಾ ಹೊಲಕ್ ಹೋಗಿ ಬಂದೆ ನೀವು.
ಮನೆ ರೊಟ್ಟಿ ಮಾಡಿದ್ದೆ, ನೀರ್ ಕಾಸಿದ್ದು, ತುಂಬಿದ್ದು.
ಹ್ಮ್ ಎಲ್ಲೈತಿ ನೀರ್? ಬೋಗಣಿ ಬರೇ ಬೋಗಣಿ ಇಟ್ರಿ, ಜಳಕಕ್ಕದಾವ ನೀರ್.
ಈಗ ಏನ್ ಕಾಸ ಹತ್ತಿದ್ ಕಾಣವಲ್ತನ?
ಹ್ಮ್ ಒಲಿನ ಹತ್ತವಲ್ದು, ಒಂದ್ ತಾಸ ಆತು. ಕರೀರಿ.
ಬೇಸಾಗ ಕಟ್ಗಿ ತಂದ್ ಇಡ ಅಂದ್ರ ಇಸ್ ಇಸ್ ಕಟ್ಗಿ ತರ್ತೀರಿ.
ಹ್ಮ್ ಕಟ್ಟಿಗೆಗೆ ಎಲ್ಲಿಗೆ ಹೋಗೋಣ ನಾವು?
ಹೊಲಕ್ಕ ಗುಡ್ಡಕ್ ಹೋಗ್ಬೇಕು.
ಗುಡ್ಡಕ್ಕ ಎತ್ಗಳು ಬರಾಕ್ ಒಲ್ಲೆ ಅಂತಾವು.
ಎತ್ಕೊಳ್ ತಗೊಂಡ್ ನೀವ ಹಂಗ ಹೋಗಿ ಬರ್ಬೇಕು.
ಹ್ಮ್ ನಾ ಏಟಂತ ಬರುನು.
ಹೋಗಿದ್ ನೋಡಿ ನೋಡವ, ಹೊಲಕ್ ಹೋಗಿದ್ದು
ಹ್ಮ್ ಬರ್ರಿ ಬರ್ರಿ ಹಂಗ ನೀವು ಹೋಗೋಣ, ನಾನು ನೀನು.
ನಡಿ, ಹಾಗೆ ಬರ್ಲಿ, ನಡಿ ಬಾ, ನಡಿ ಹೇಳ.
ಹ್ಮ್ ಕಚ್ಚೆ ಕಟ್ಕೊಂಡ ಬಿಡ್ರಿ ಮತ್ತ.
ಹಾ, ಒಲಿ ಹತ್ತದ್ ನೋಡು, ಹಚ್ಚಿದ್ ನೋಡು.
ಹ್ಮ್ ಹಚ್ಚಿದ್ರಿ ಯಾರೀ? ಮಗ ನಿಂದ್ರಿಸ್ಬಿಡ್ತೀನಿ.